ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಹದಿನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೈದು ಟ್ರೇಡ್ ಪ್ಲಾನ್ ಏನು ಬರಬಹುದು? ಸೋಮವಾರ Nifty, Bank Nifty, Fin Nifty, Mid Cap Nifty and ಕೆಲವು ಇಂಟ್ರಾಡೇ ಸ್ಟಾಕ್ಗಳನ್ನ ಸೆಲೆಕ್ಟ್ ಮಾಡೋಣ. And anyway, first of all first ನಿಮ್ಗೆ ಎಲ್ರಿಗೂ ನಾನು ಪೋಸ್ಟ್ ಏನು ಮಾಡಿದ್ದೆ ಅನ್ನೋದು ಶುಕ್ರವಾರ ಹೋಗಿ ಚೆಕ್ ಮಾಡ್ಬೋದು. ಶುಕ್ರವಾರದ ವಿಡಿಯೋ ಒಳಗಡೆ ನಿಫ್ಟಿ ನಿಮಗೆ ಏನು ಕಾಣ್ತಾ ಇದೆ ಸರ್, ಎಂ ಪ್ಯಾಟರ್ನ್ ತರ ಕಾಣ್ತಾ ಇದೆ ಅಂತ ಹಾಕೊಂಡಿದ್ದೆ. ಮಾರ್ಕೆಟ್ ಈವನ್ ಟೆಲಿಗ್ರಾಮ್ ಅಲ್ಲಿ ಕೂಡ ಅಪ್ಡೇಟ್ ಮಾಡಿ ಮಾಡಿದಪ್ಪ ಅಂದ್ರೆ yes, twenty five two seventy two ಕೆಳಗಡೆ ಹೋದ್ರೆ ಮೊಮೆಂಟಮ್ ಹೈಲಿ ಎಕ್ಸ್ಪೆಕ್ಟ್ ಅಂತೇಳಿ, because ಅಲ್ಲಿ ಮೂವಿಂಗ್ ಎವರೇಜ್ ಕೂಡ ಕಾಯ್ತಾ ಇತ್ತು. ಎಲ್ರಿಗೂ ಗೊತ್ತಾಯ್ತು ಸರ್, ವೆರಿ ನೈಸ್, ಮಾರ್ಕೆಟಿಗೆ ಎಂ ಪ್ಯಾಟರ್ನ್ ಆಯ್ತು, ಈಗ ಹೋಗ್ತಾ ಇದೆ ಅಂತೇಳಿ. ಸೊ ಅಡ್ವಾನ್ಸ್ ಆಗಿ ತೊಳ್ಕೊಂಡಿದ್ರೆ ಪೊಸಿಷನ್ ಚೆನ್ನಾಗಿರುತ್ತೆ, ರೈಟ್? ಓಕೆ, ಎನಿವೆ ಈಗ ನೆಕ್ಸ್ಟ್ ಆಫ್ ಆಲ್ ಫಸ್ಟ್ ಎಲ್ಲ ಡ್ರಾಯಿಂಗ್ ತೆಗೆದಾಕ್ತಿದ್ದೀನಿ. ಈಗ ಶುರು ಮಾಡ್ತೀನಿ. ಈಗ ವೀಕ್ಲಿ ಪರ್ಸ್ಪೆಕ್ಟಿವ್. ಓಕೆ, ಈ ವಾರ ಏನಾಗಿದೆ? ಸೊ ಹೋದ ವಾರ ನೋಡಿದ್ಕೊಂಡ್ರೆ market momentum okay already lose ಆದಂಗೆ ಕಾಣ್ತಾ ಇತ್ತು. There was negative momentum and thus ನಿಮಗೆ ಹ್ಯಾಂಗಿಂಗ್ ಮ್ಯಾನ್ ತರ ಕಾಣ್ತಾ ಇದೆ ಅಂತ ತಿಳ್ಕೊತೀನಿ. ಯಾವಾಗ ಟ್ವೆಂಟಿ ಫೈವ್ ಫೋರ್ ಹಂಡ್ರೆಡ್ ಕೆಳಗಡೆ ಮಾರ್ಕೆಟ್ ಕಂಟಿನ್ಯೂಲಿ ಕ್ಲೋಸ್ ಆಗ್ಲಿಕ್ಕೆ ಶುರು ಆಯ್ತು, ಮಾರ್ಕೆಟ್ ಡ್ರಾಗ್ ಆಗಿದೆ. ಈಗ ಬಂದು ನಿಂತ್ಕೊಂಡಿರುವ ಜಾಗ ಕೂಡ ಇಂಪಾರ್ಟೆಂಟ್ ಇದೆ. ಸಿಂಪ್ಲಿ ಏನ್ ಮಾಡ್ತೀರಪ್ಪ ಅಂದ್ರೆ ಹಾರಿಜೆಂಟಲ್ ಲೈನ್ ಹಾಕೋತೀರಿ. So most common line which is market going to take a support, that is exactly around twenty five thousand ಇದೆ. ರೌಂಡ್ ನಂಬರ್ ಸೈಕಾಲಜಿ ಹಾಕೊಳ್ಳಿ. ಇಲ್ಲಿ ನೋಡ್ಕೊಳ್ರಿ, ಇದನ್ನೇ ಯಾಕೆ ನಾನು ಹಾಕೊಂಡಿದ್ದೆ ಅನ್ನೋದಕ್ಕೆ ಎಕ್ಸಾಂಪಲ್ ಮಾರ್ಕೆಟ್ ನೋಡ್ಕೊಳ್ಳಿ, ಮಲ್ಟಿಪಲ್ ಟೈಮ್ ಇದೇ ಜಾಗದಲ್ಲಿ ಓಕೆ ಆಲ್ಮೋಸ್ಟ್ ಕ್ಲೋಸ್ ಆಗ್ಲಿಕ್ಕೆ ಟ್ರೈ ಮಾಡಿದ್ದು, ಅಂಡ್ ಇವನ್ ಬಾಡಿ ಕೂಡ ಬೈಯಿಂಗ್ ಕ್ಯಾಂಡಲ್ ಕೂಡ. So this is top. Okay, ಇಲ್ಲಿ ಮಾರ್ಕೆಟ್ ಬಹಳಷ್ಟು ಟೈಮ್ ಪಾಸ್ ಮಾಡಿದೆ. ಇದೇ same situation psychological number one, historical perspective ನೋಡ್ ಕೂಡ ನೋಡ್ಕೊಂಡ್ರು twenty five thousand major level. Okay, market ಇದನ್ನ ಡೇ ಆಂಗಲ್ ಸ್ವಿಚ್ ಮಾಡ್ಕೊಳ್ತೀರಿ. ಡೇ ಆಂಗಲ್ ಸ್ವಿಚ್ ಮಾಡ್ಕೊಂಡ್ಮೇಲೆ ನಿಮಗೆ ಈಗಲೂ ಗೊತ್ತಾಗುತ್ತೆ, yes, twenty five thousand is a most valuable area because market multiple time ಇಲ್ಲಿ ರಿಜೆಕ್ಷನ್ ಮಾಡಿತ್ತು. ಓಕೆ, ಮಾರ್ಕೆಟ್ ನೋಡ್ಕೊಳ್ತೀವಿ, ಫೇಲ್ ಆದ್ಮೇಲೆ ಸಖತ್ತಾಗಿ ಬಿದ್ದಿದ್ದಾನೆ, ಹೋಗೇ ಇಲ್ಲ. ಹೋಲ್ಡ್ ಮಾಡಿದ್ಮೇಲೆ ಕಂಟಿನ್ಯೂಸ್ಲಿ ಮೇಲ್ಗಡೆ ಹೋಗಿದ್ದಾನೆ ಅಂದ್ರೆ ಮಾರ್ಕೆಟ್ ಇನ್ ಕೇಸ್ ಏನೋ ಸ್ಲಿಪ್ ಆದ್ರೆ it may take a support at twenty five thousand. Okay, ಮೊನ್ನೆ ಮಾರ್ಕೆಟ್ ಬ್ರೇಕ್ ಡೌನ್ ಆಗಿರುವ ಲೆವೆಲ್ನ ನಾವು ಏನ್ ಮಾಡಿದ್ವಿ, ಇಂಪಾರ್ಟೆಂಟ್ ಲೆವೆಲ್ ರಿಜೆಕ್ಷನ್ ಅಂತ ಮಾರ್ಕ್ ಮಾಡ್ಕೋತೀವಿ. So let's draw twenty five two fifty as a major level of rejection ನಾವು. ಓಕೆ, ಅದ್ರ ಜೊತೆಗೆ ನಿಮಗೆ ಮೂವಿಂಗ್ ಎವರೇಜ್ಗಳು ನೋಡ್ತಾ ಇದ್ರೆ ಏನ್ ಗೊತ್ತಾಗುತ್ತೆ sir, twenty day moving average ಅಂತೂ ಬ್ರೇಕ್ ಡೌನ್ ಆಗಿದೆ ಅಂದ್ರೆ ಯೂಶಲಿ ಶಾರ್ಟ್ ಟರ್ಮ್ ಅಲ್ಲಿ ನಾವು ಶಾರ್ಟ್ ಇದೀವಿ ಅಥವಾ ಸೆಲ್ಲಿಂಗ್ ಕಡೆ ಇದೀವಿ ಅಂತ ಕ್ಲಿಯರ್ ಆಗಿದೆ. ವೇರಾಸ್ ಸಪೋರ್ಟ್ ಎಲ್ಲಿ ಕೂತ್ಕೋತಾ twenty five thousand and moving average fifty day moving average ಕಾಯ್ತಾ ಇರೋದು twenty four nine fifty five ಅಂದ್ರೆ ಹೈಲಿ ಪಾಸಿಬಿಲಿಟಿ ಇದೆ ಮಾರ್ಕೆಟ್ ನೆಗೆಟಿವ್ನೆಸ್ ನ ಕಂಟಿನ್ಯೂ ಮಾಡಬಹುದು and it we expect about twenty five thousand level support. Okay, ಇಷ್ಟು ಗೊತ್ತಾದ್ಮೇಲೆ ನಿಮ್ಗೆ ಕೆಲಸ ನಂಬರ್ Thirty minutes thirty minutes switch ಮಾಡಿದಿರಿ. Market end of the day ಏನು ಮಾಡಿದಾನಪ್ಪ ಅಂತ ಪೂರ್ತಿ ಕಾನ್ಸಂಟ್ರೇಷನ್ ಮಾಡಿ ಟೈಮ್ ಪಾಸ್ ಮಾಡಿದ್ದ. ಸೊ ಆ ಜಾಗನ ಸುಮ್ಮನೆ ಮಾರ್ಕ್ ಮಾಡಿಟ್ಕೋತೀರಿ. This is important level, this is consolidation level. Okay, market opening angle ಇಂದ ಚೆಕ್ಔಟ್ ಮಾಡ್ತೀನಿ ನಿಮ್ಮ plan. Okay, market either twenty five one ಸಿಕ್ಸ್ಟೀನೋ, okay, twenty five two hundred, one hundred ಈ ರೀತಿ ಓಪನ್ ಆದರೆ ನಾವು ಅದನ್ನು ಫ್ಲಾಟ್ ಅಂತ ಕನ್ಸಿಡರ್ ಮಾಡೋಣ. Either market plus twenty plus ಅಥವಾ minus twenty. Okay, in case market ಈ ಬಾಕ್ಸಿಂದ ಹೊರಗಡೆ like twenty five two hundred ಮೇಲೆಗಡೆ ಹೋಲ್ಡ್ ಮಾಡ್ತಾ ಇದ್ರೆ, ಹೈಯರ್ ಲೋ ಆಗ್ತಾ ಇದ್ರೆ, ಟ್ವೆಂಟಿ ಫೈವ್ ಟೂ ಫಿಫ್ಟಿಯ ಮೇಜರ್ ರಿಜೆಕ್ಷನ್ ಇದೆ, ಮೊನ್ನೆಯ ಬ್ರೇಕ್ ಡೌನ್ ಲೆವೆಲ್ ಇದೆ, ಅಂಡ್ ಅದ್ರ ಜೊತೆಗೆ fifty twenty day moving average rejection ಕೂಡ ಇದೆ. ಈವನ್ ಮಾರ್ಕೆಟ್ ಗ್ಯಾಪ್ ಅಪ್ ಕೂಡ ಕೊಟ್ಟರು, like twenty five two fifty ಕೂಡ ಗ್ಯಾಪ್ ಅಪ್ ಕೊಟ್ಟರೆ ಮಾರ್ಕೆಟ್ ಇಲ್ಲಿಂದ ರಿಜೆಕ್ಷನ್ ಎಕ್ಸ್ಪೆಕ್ಟ್ ಮಾಡ್ಕೋತೀರಿ. ಇದರ ಮೇಲೆಗಡೆ ಹೋಲ್ಡ್ ಮಾಡ್ತಾನಪ್ಪ ಅಂದ್ರೆ, ಲೈಕ್ ಹೈಯರ್ ಲೋ ಮಾಡ್ತಾನೆ ಅಂದ್ರೆ ಮಾತ್ರ ಥಿಂಕ್ ಮಾಡ್ತೀರಿ, yes, it is a bullish momentum till twenty five three fifty, because market earlier ಈ ಲೆವೆಲ್ನ ಹೋಲ್ಡ್ ಮಾಡಿದ ಈಗ ಫೇಲ್ ಮಾಡಬಹುದು. Okay, so twenty five three fifty ಅವರು ಥಿಂಕ್ ಮಾಡ್ತೀವಿ ಗ್ಯಾಪ್ ಅಪ್ ಆಂಗಲ್ ಇದೆ. ಸೊ ಇದನ್ನು ಕೂಡ around hundred points gap up ಅಲ್ಲಿ ನಾನು ಥಿಂಕ್ ಮಾಡ್ತಾ ಇದ್ದೀನಿ. ಓಕೆ, ಇಲ್ಲ ಅಂದ್ರೆ ಮಾರ್ಕೆಟ್ ಲೋ ಬ್ರೇಕ್ ಆಗ್ಬಿಟ್ಟು ಇಲ್ಲಿ ಸ್ಮಾಲ್ ಎಸ್ ಎಲ್ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟು ಕೆಳಗಡೆನೆ ಬರ್ತಾನೆ. So whereas market in case ಏನಾದರೂ ಗ್ಯಾಪ್ ಡೌನ್ ಆದಪ್ಪ, directly twenty five thousand eighty ಹತ್ರ ಹತ್ರ ಓಪನ್ ಆಗಿದೆ. ನಾವು ಡ್ರಾ ಮಾಡಿರೋ ಇಂಪಾರ್ಟೆಂಟ್ ಲೆವೆಲ್ ಸಪೋರ್ಟ್ ಇಲ್ಲಿದೆ. ಸೊ ವೇಟ್ ಮಾಡೋಣ, ಐದರ್ ಮಾರ್ಕೆಟ್ ಟ್ವೆಂಟಿ ಫೈವ್ ತೌಸಂಡ್ ವರೆಗೂ ಬಂದ್ಮೇಲೆ ಪೊಸಿಷನ್ ತಗೊಳ್ಳಿಕ್ಕೆ ಹೈಯರ್ ಲೋ ಆದರೆ, ಫೇಲ್ ಆದರೆ maximum twenty four nine fifty think ಮಾಡಬಹುದು. ಯಾಕಪ್ಪ ಅಂದ್ರೆ ಅಲ್ಲಿ ಫಿಫ್ಟಿ ಡೇ ಮೂವಿಂಗ್ ಅವರೇಜ್ ಕಾಯ್ತಾ ಇದೆ. ಆಮೇಲೆ ಮಾರ್ಕೆಟ್ ಮತ್ತೆ ಬೌನ್ಸ್ ಆಗಿ ಟ್ವೆಂಟಿ ಫೈವ್ ತೌಸಂಡ್ ಹತ್ರ ಹತ್ರನೇ ಈ ವಾರ ಪೂರ್ತಿ ಟೈಮ್ ಪಾಸ್ ಮಾಡಬಹುದು, because expiry ವರೆಗೂ ಮಾರ್ಕೆಟ್ನಲ್ಲಿ ತೀಟಾ ಡಿಕೆನ ಈಸಿಲಿ ತಿನ್ಬಹುದು twenty five thousand straddle selling ಜನ. ಓಕೆ, ಸೊ ಇದು ಗ್ಯಾಪ್ ಡೌನು ಆಯಿತು, ಗ್ಯಾಪ್ ಅಪ್ಪು ಆಯಿತು, ಲೆವೆಲ್ ಬೌಂಡ್ರಿಗಳನ್ನ ಮಾರ್ಕ್ ಮಾಡಿದ್ದು ಆಯಿತು. ಐದರ್ ಮಾರ್ಕೆಟ್ ಇದು ಬ್ರೇಕ್ ಡೌನ್ ಆಗಿ ಫ್ಲಾಟ್ ಆಗಿ ಬ್ರೇಕ್ ಡೌನ್ ಆಗ್ತಾ ಇದೆ, ಈಸಿ ಟ್ರೇಡ್ ಇದೆ ಟ್ವೆಂಟಿ ಫೈವ್ ಒನ್ ಫೋರ್ಟಿ ಕೆಳಗಡೆ. ಬೇರೆ ಇದು ಬ್ರೇಕ್ಔಟ್ ಆಗಿ ಮೇಲ್ಗಡೆ ಹೋಗ್ತಾ ಸ್ವಲ್ಪ ಕಷ್ಟ ಆಗ್ಬೋದು, because selling pressure ಇದೆ. So side ways up side ಅಂತ ತಿಳ್ಕೊಂಡು ಇಲ್ಲಿ ಪುಟ್ ಸೆಲ್ ಮಾಡ್ಬೋದು. ಈ ರೀತಿ ಪ್ಲಾನ್ ಮಾಡ್ಕೊಳ್ತೀರಿ ನಿಫ್ಟಿ ಒಳಗಡೆ. So what's about option chain? Option chain ಪ್ರಕಾರ ಕೂಡ ನೋಡ್ಕೋತಿದ್ರಿ, ನಿಮಗೆ ಪುಟ್ ನಲ್ಲಿ ಹೆವಿ ಓಪನ್ ಸಿಗ್ತಾ ಇದೆ ಟ್ವೆಂಟಿ ಫೈವ್ ತೌಸಂಡ್ ಅಲ್ಲಿ, ಅದು ಕೂಡ ಎಂಬತ್ತು ಲಕ್ಷ. ಸೊ ಮೇಲ್ಗಡೆ ನೋಡ್ಕೊಳ್ತಾ ಇದ್ರೆ ಟ್ವೆಂಟಿ ಫೈವ್ ಟೂ ಒನ್ ಅಲ್ಲಿ ಅರವತ್ತೆರಡು ಲಕ್ಷ. Okay, and twenty five three hundred ಅಂತೂ ಭಯಂಕರವಾಗಿ ಅರೌಂಡ್ ಒಂದು ನೂರ ನಾಲ್ಕು ಲಕ್ಷ ಅಂತೂ ಬಿಲ್ಡ್ ಮಾಡ್ಕೊಂಡು ಕೂತ್ಕೊಂಡಿದೆ. ನಾನು ಮೇಲ್ಗಡೆ ಹೋಗ್ಲಿಕ್ಕೆ ಕೊಡೋದಿಲ್ಲ ಅಂತ ಹೇಳಿ. So even market twenty five two fifty ದಾಟ್ತಾ ಇದೆ ಅಂದ್ರೆ ನಾವು ಪೊಸಿಷನ್ ತಗೊಳ್ಳಿಕ್ಕೆ ಕೂಡ ಕಷ್ಟ ಯಾಕಿದೆಪ್ಪ ಅಂದ್ರೆ highest open interest built up at twenty five three hundred. So anyway, market range bound actions expected ಮಾಡೋಣ. ಸೊ ಮೇಲ್ಗಡೆಯಿಂದ twenty five three hundred is pressure, ಕೆಳಗಡೆಯಿಂದ twenty five thousand is pressure. So range is twenty five thousand to twenty five three hundred for the next week. ನೋಡೋಣ, ಅದು ಚೇಂಜ್ ಕೂಡ ಆಗುತ್ತೆ. ಸೆನ್ಸೆಕ್ಸ್ ಎಕ್ಸ್ಪೈರ್ ಇದೆ ಮಂಗಳವಾರ, ಅದು ಸೇಮ್ ಟು ಸೇಮ್ ನಿಫ್ಟಿ ತರನೇ ಕಾಣುತ್ತೆ. Let's analyse this one. Okay, ಮೊನ್ನೆಯ important level break down eighty two eight hundred level, correct?
ಕಳೆದೊಂದು ಹದಿನೈದರಿಂದ ಇಪ್ಪತ್ತು ದಿನದಿಂದ ನಿಮಗೆ ಇದು ಈ ಲೆವೆಲ್ಸ್ಗಳನ್ನ ಡ್ರಾ ಮಾಡಿ ಡಿಸ್ಕಷನ್ ಮಾಡಿ ಟ್ರೇಡ್ ಮಾಡಿದ್ ನಿಮ್ಗೆ ನೆನಪಿದೆ ಅಂತ ತಿಳ್ಕೊತೀನಿ. Look at here, valuable area eighty two six hundred. Market ಏನಾದರೂ ಫೇಲ್ ಮಾಡಿದ್ರೆ ನಿಮಗೆ next level break down level support ಸಿಗ್ತಾ ಇರೋದು eighty two thousand and eighty one eight hundred. Eighty one eight hundred fail ಆದರೆ ಈ ಲೆವೆಲ್ನ ನೆನ್ಪಿಟ್ಕೊಳ್ಳಿ. ನಾವು ಪ್ರತಿ ಸಲ ಡಿಸ್ಕಷನ್ ಮಾಡ್ತಿದ್ದ level that is eighty one thousand two hundred level. So ಈ ನಂಬರ್ಗಳನ್ನ ನಾವು ಬಾಹಾಟ್ ನೋಡೋದಂಗೆ ಡಿಸ್ಕಷನ್ ಮಾಡಿದ್ವಿ ಅಂಡ್ ಲೆವೆಲ್ಸ್ಗಳನ್ನ ಪ್ಲೇ ಮಾಡ್ಕೊಂಡಿದ್ವಿ ಇದ್ರ ಪ್ರಕಾರ. ಎನಿವೆ, ಇವಾಗ ನೀವು ಥಿಂಕ್ ಮಾಡೋದೇನಪ್ಪ ಅಂದ್ರೆ ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆದರೆ ಬೌಂಡ್ರಿ ಇದೆ eighty two eight hundred, eighty two four hundred, six hundred level. In case eighty two four hundred ಕೆಳಗಡೆ ಹೋದರೆ eighty two thousand to eighty one eight hundred. In case hold ಮಾಡಿದ್ರೆ ಮಾರ್ಕೆಟ್ ಕಷ್ಟ ಅನುಭವಿಸುತ್ತೆ, because we have a heavy selling pressure on the from the bottom from the top here. So pressure ಇಲ್ಲಿಂದ ಇದೆ ಅಂಡ್ ಬ್ರೇಕ್ ಡೌನ್ ಆದರೆ ಇಲ್ಲಿಂದ ಈಸಿ ಇದೆ ಅನ್ನೋದು ಗೊತ್ತಿದೆ. ಬಟ್ ವ್ಯಾಲ್ಯೂಬಲ್ ಏರಿಯಾನ ಮಾರ್ಕ್ ಮಾಡ್ಕೊಳ್ತೀರಿ. Eighty two six hundred to five hundred level, eighty one eight hundred level ಬಿಟ್ಟರೆ eighty one two hundred levels are the most important trades. Even hold ಮಾಡಿದ್ರೆ ಕೂಡ ಇಲ್ಲಿ ನೀವು ಪುಟ್ ಸೆಲ್ಲಿಂಗ್ ಅಥವಾ ಸ್ಟ್ರಾಟಜಿ ಆಂಗಲಿಂದ ಪ್ಲಾನ್ ಹಾಕೊಳ್ಳಿ, because expiry ನಾಳೆನೇ ಇದೆ ಮಂಗಳವಾರ. So important structure number two, bank. ಬ್ಯಾಂಕ್ಗಳಲ್ಲಿ ಇಂಪಾರ್ಟೆಂಟ್ ಲೆವೆಲ್ ಸಪೋರ್ಟ್ ಇದೆ. ಸೊ ಲುಕ್ here, ಎಲ್ಲ ಡ್ರಾಯಿಂಗ್ಸ್ ತೆಗೆದಾಕ್ತೀನಿ. ಇಂಪಾರ್ಟೆಂಟ್ ಲೆವೆಲ್ ಸಪೋರ್ಟ್ ನೋಡ್ಕೋತೀರಿ. ಮಾರ್ಕೆಟ್ ಮಲ್ಟಿಪಲ್ ಟೈಮ್ ಸಪೋರ್ಟ್ ತಗೊಂಡು ಇದೇ ಜಾಗ ಇದು fifty six thousand six hundred ಹತ್ರ ಬರುತ್ತೆ. ಮಾರ್ಕೆಟ್ ಇದನ್ನ ಫೇಲ್ ಮಾಡಿದ್ರೆ ನಿಮಗೆ ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ಕಾಣ್ತಾ ಇರೋದು ಬೆಸ್ಟ್ ಲೆವೆಲ್ ಸಪೋರ್ಟ್ ಅಂದ್ರೆ fifty six thousand two hundred ಹತ್ರ ಹತ್ರ ಬರುತ್ತೆ. Anyway, so fifty six two hundred ಅನ್ನು ಕೂಡ ಬಿಟ್ಟರೆ ಮಾರ್ಕೆಟ್ನಲ್ಲಿ ನಿಮಗೆ ಕಾಣ್ತಾ ಇರೋದು round number psychology fifty six thousand and ಅಲ್ಲಿಂದ ಅದಾದ್ಮೇಲೆ ಮಾರ್ಕೆಟ್ ಗ್ಯಾಪ್ ಅಪ್ ಆಗಿದ್ದು ನಿಮ್ ಕಣ್ ಮುಂದೆ ಇಲ್ಲಿ ಕಾಣ್ತಾ ಇದೆ. ಸೊ ಎನಿವೆ, ಮಾರ್ಕೆಟ್ ಈ ಗ್ಯಾಪ್ಗಳನ್ನ ಫಿಲ್ ಅಪ್ ಮಾಡಬಹುದು ಅಂತ ತಿಳ್ಕೊಳ್ಳೋಣ. ಸೊ ಸದ್ಯದ ಮಟ್ಟಿಗೆ ನಿಮಗೆ ಒನ್ ಅವರ್ ಆಂಗಲ್ ಇಂದ ಮಾರ್ಕೆಟ್ ಏನಾಗಿದೆಪ್ಪ ಅಂದ್ರೆ ಇಲ್ಲಿ ಲೋವರ್ ಹೈ ಸ್ಟ್ರಕ್ಚರ್ ಕ್ರಿಯೇಟ್ ಮಾಡಿದೆ. ಲೋ ಇಲ್ಲಿದೆ fifty six six hundred. Market ಇಲ್ಲಿ ಕೆಳಗಡೆ ಬ್ರೇಕ್ ಡೌನ್ ಆಯ್ತಪ್ಪ ಅಂದ್ರೆ ನೀಟ್ಲಿ ಸ್ಟಾಪ್ ಲಾಸ್ ಇಲ್ಲಿ ಏಟ್ ಹಂಡ್ರೆಡ್ ಹತ್ರ, target fifty six thousand two hundred ಹತ್ರ, ಕಂಟಿನ್ಯೂ ಆದ್ರೆ ಫಿಫ್ಟಿ ಸಿಕ್ಸ್ ತೌಸಂಡ್ ಹತ್ರ. ಈಸಿ ಸಿಸ್ಟಮ್ ಇದೆ. ಇನ್ ಕೇಸ್ ಮಾರ್ಕೆಟ್ ನಿಮಗೆ ಗ್ಯಾಪ್ ಅಪ್ ಕೊಟ್ಟು ಫಿಫ್ಟಿ ಸಿಕ್ಸ್ ಏಟ್ ಹಂಡ್ರೆಡ್ ಮೇಲೆ ಹೋಲ್ಡ್ ಮಾಡದಪ್ಪ, ಇವನ್ ಇದು ಡಬ್ಲ್ಯೂ ಪ್ಯಾಟರ್ನ್ ಆಂಗಲ್ ಇಂದ ಕಂಡ್ರೆ ಹೈಯರ್ ಲೋ ಮಾಡಿದ್ರೆ expected rejection level is fifty seven thousand here. ಇದನ್ನು ದಾಟಿದ್ರೆ fifty seven two hundred are the most valuable area ಅಂತ ಕಾಣುತ್ತೆ. Okay, but chance of this one gap up ಆಗಿ ಹೋಲ್ಡ್ ಮಾಡೋ ಚಾನ್ಸಸ್ ಕಮ್ಮಿ ಇದೆ. So though market fifty seven thousand ಹತ್ರ ಗ್ಯಾಪ್ ಅಪ್ ಆಯಿತು ಅಂತ ಡೈರೆಕ್ಟ್ಲಿ ಒಂದು ಮುನ್ನೂರು ಪಾಯಿಂಟ್ ಆಗಿದೆ. ಓಕೆ, ಈಗ ಏನ್ ಮಾಡ್ತೀರಿ, ಟ್ರೆಂಡ್ ಲೈನ್ ಡ್ರಾ ಮಾಡಿ ಇಟ್ಕೊಳ್ತೀರಿ. ಸೊ ಡ್ರಾ ಮಾಡಿದ್ರೆ ಫಿಫ್ಟಿ ಸೆವೆನ್ ತೌಸಂಡ್ ದಾಟಿದ್ರೆ ಮೇಜರ್ ರಿಜೆಕ್ಷನ್ ಕಾಣೋದು fifty seven two hundred. So easy ಇದೆಯಾ? ಓನ್ಲಿ ಸ್ಕ್ಯಾಲ್ಪ್ ಆಂಗಲ್ ಇಂದ ಓಕೆ ಇದೆ ಸರ್, ಓನ್ಲಿ ಸ್ಕ್ಯಾಲ್ಪ್.
Okay, otherwise fifty seven hundred ಹತ್ರ ಮಾರ್ಕೆಟ್ ಓಪನ್ ಆದ್ಮೇಲೆ ಲೋ ಬ್ರೇಕ್ ಆಗ್ಬಿಟ್ಟು fifty six thousand six hundred ಹತ್ರ ಬರ್ಬೋದು. ಓಕೆ, ಆವಾಗ ಮಾರ್ಕೆಟ್ ಇದನ್ನು ಬ್ರೇಕ್ ಡೌನ್ ಮಾಡಿದ್ರೆ ಕಂಟಿನ್ಯೂ ಆಗ್ಬೋದು. ಗ್ಯಾಪ್ ಡೌನ್ ಆಂಗಲ್ ಇಂದ ಥಿಂಕ್ ಮಾಡ್ಕೊಳ್ಳಿ, ಮಾರ್ಕೆಟ್ ಡೈರೆಕ್ಟ್ಲಿ ನಿಮಗೆ fifty six thousand four hundred ಅಥವಾ ಟೂ ಹಂಡ್ರೆಡ್ ಹತ್ರನೇ ಓಪನ್ ಆಗಿದಪ್ಪ ಡೈರೆಕ್ಟ್ಲಿ ಈ ಸಪೋರ್ಟ್ ಹತ್ರ. ಓಕೆ, ಇವಾಗ ಏನಾಗ್ಬೋದು, ಹೈಯರ್ ಲೋ ಮಾಡ್ತಾ market fifty six thousand six hundred ಹತ್ರ ಹೋಗ್ಬೋದು. ಫೇಲ್ ಆದರೆ ಮ್ಯಾಕ್ಸಿಮಮ್ ಇನ್ನೂರು ಪಾಯಿಂಟ್ನ ಎಕ್ಸ್ಪೆಕ್ಟೇಷನ್ ಮಾಡ್ಕೋತೀರಿ. ಇದು ಸ್ಕ್ಯಾಲ್ಪು. ಬಟ್ ನಮ್ಗೆ ಏನು ಬೇಕಾಗಿದೆ, ಫ್ಲಾಟ್ ಆಗಿ ಓಪನ್ ಆದರೆ ಇಲ್ಲಿಂದ ನೀಟಾಗಿ ಸಿಗುತ್ತೆ ಅಂತ ಗೊತ್ತಿದೆ, correct? Let's see. So Fin Nifty ನೋಡ್ಕೊಳ್ಳಿ, ಮಾರ್ಕೆಟಲ್ಲಿ ಏನು ನಡೀತಾ ಇದೆ. ಸೊ ಮಾರ್ಕೆಟ್ನಲ್ಲಿ ಟ್ವೆಂಟಿ ಸಿಕ್ಸ್ ಏಟ್ ಹಂಡ್ರೆಡ್ ಹತ್ರ ಮಾರ್ಕೆಟ್ ನಿಂತ್ಕೊಳ್ತಾ ಇದೆ. What's this important difference here? First of all first day angle ಅಲ್ಲಿ ನೋಡ್ಕೊಳ್ಳಿ, market twenty six eight hundred ಹತ್ರ ಕ್ಲೋಸ್ ಆಗಿದೆ, ಯಾವ ರೀತಿ ಕಾಣುತ್ತೆ? Okay sir, looking like somewhat ನಿಮಗೆ ಲೋವರ್ ಹೈ ಸ್ಟ್ರಕ್ಚರ್ ಅಂತ ಕಾಣ್ತಾ ಇದೆ. Very nice. So ಈಗ ಇದನ್ನ ಏನ್ ಮಾಡ್ತಿರೋದಪ್ಪ ಅಂದ್ರೆ switch to one hour chart. One hour chart switch ಮಾಡಿದ್ಮೇಲೆ market lower high structure just like a bank Nifty ತರ ಕಾಣುತ್ತೆ. So let's draw a important level support at this level. Correct ಇದೆಯಾ ನೋಡ್ಕೊಳ್ತೀರಿ, twenty six eight hundred level. ಈಗ ಮಾರ್ಕೆಟ್ ನಲ್ಲಿ ಲೈಟ್ ಆಗಿ ಒಂದು ಪ್ಯಾಟರ್ನ್ ಕೂಡ ಆಗಿದೆ. So in case break down ಆದ್ರೆ ಮೊಮೆಂಟಮ್ ಅಂತೂ ಗ್ಯಾರಂಟಿ ಅನ್ಸುತ್ತೆ ಬ್ರೇಕ್ ಡೌನ್ ಆದರೆ. ಸೊ ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ನ ಡ್ರಾ ಮಾಡ್ಕೋತೀರಿ. First of all first wait for twenty six thousand seven hundred level. ಅದನ್ನು ಮಾರ್ಕೆಟ್ ಫೇಲ್ ಮಾಡಿದ್ರೆ ನೆಕ್ಸ್ಟ್ ಲೆವೆಲ್ ನಮ್ಗೆ ಕಾಣ್ತಾ ಇರೋದು twenty six five hundred November psychology round number. Okay, even market twenty six thousand eight hundred ಫಿಫ್ಟಿನೋ nine hundred ಮೇಲೆಗಡೆ ಹೋಲ್ಡ್ ಮಾಡಿದ್ರೆ ಹೈ ಪಾಸಿಬಿಲಿಟಿ ಇದೆ ಮಾರ್ಕೆಟ್ ಅಲ್ಲಿ ಇಲ್ಲಿ ಒಂದು ಪ್ರೆಷರ್ ಅನುಭವಿಸುತ್ತೆ. ಯಾಕೆ? ಸಿಂಪ್ಲಿ ಇದಕ್ಕೆ ಫಿಬೋನಚ್ಚಿ ತಗೊಳ್ತೀರಿ, ಮೇಲೆಗಡೆಯಿಂದ ಇಲ್ಲಿವರೆಗೂ ಟರ್ನಿಂಗ್ ಪಾಯಿಂಟ್ ಗಳನ್ನ ಮಾರ್ಕ್ ಮಾಡ್ಕೋತೀರಿ. ಮಾಡಿದ್ರೆ so look here, twenty six nine hundred ಮೇಲ್ಗಡೆ ಹೋಗಿದ್ರೆ ಇಮಿಡಿಯೇಟ್ ಫಿಬೋನಚ್ಚಿ ರಿಜೆಕ್ಷನ್ ಲೆವೆಲ್ ಹತ್ರ ನಿಮಗೆ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ಬೋದು. Do take ಇವನ್ ಅಲ್ಲಿ ಎಕ್ಸಾಕ್ಟ್ಲಿ ಟ್ವೆಂಟಿ ಸೆವೆನ್ ತೌಸಂಡ್ ಅಲ್ಲಿ ನಿಮಗೆ ಇವನ್ ಸೈಕಾಲಜಿಕಲ್ ಲೆವೆಲ್ ಕೂಡ ಇರೋದ್ರಿಂದ market can not go up side ಅನ್ನೋ ಸಿಚುವೇಶನ್ ಕ್ರಿಯೇಟ್ ಆಗುತ್ತೆ. Take a position around here in case gap up ಕೊಟ್ರೆ. ಓಕೆ, ಸೊ ಆ ರೀತಿ ಏನಿಲ್ಲ, ಮಾರ್ಕೆಟ್ ಗ್ಯಾಪ್ ಡೌನ್ ಕೊಟ್ರೆ twenty six thousand six seven hundred ಹತ್ರ ಕೊಟ್ರೆ ವಾಪಸ್ ನೋಡ್ಕೊಳ್ಳಿ, ಒಂದ್ ಸಲ ಎರಡು ಸಲ ಸಪೋರ್ಟ್ ಇದೆ. ಸೊ ಮಾರ್ಕೆಟ್ ಒಂದು ಫೇಲ್ ಮಾಡಿದ್ರೆ ಈಸಿ ಇದೆ, ಟ್ವೆಂಟಿ ಸಿಕ್ಸ್ ಫೈವ್ ಹಂಡ್ರೆಡ್ ಹತ್ರ about two hundred points here. Whereas hold ಮಾಡಿದ್ರೆ side ways to up side expectation ಮಾಡ್ಕೋತೀರಿ. ಈ ಜಾಗದಿಂದ ಬಂದ್ಮೇಲೆ ಮತ್ತೆ ಸೆಲ್ಲಿಂಗ್ ಪ್ಯಾಟರ್ನ್ ಆಗಬಹುದು ಅನ್ನುವ ಚಾನ್ಸ್ ಇದೆ. ಎನಿವೆ ಇದ್ರೊಳಗೆ ಕೂಡ ಮಂತ್ಲಿ ಎಕ್ಸ್ಪೈರ್ ಜಾಸ್ತಿ ಡಿಸ್ಕಷನ್ ನೆಸೆಸಿಟಿ ಇಲ್ಲ. ಮಿಡ್ ಕ್ಯಾಪ್ ನಿಫ್ಟಿನಲ್ಲಿ ಡಿಸ್ಕಷನ್ ಮಾಡ್ದಂಗೆ ಸೊ ಹದಿಮೂರು ಸಾವಿರ ಇನ್ನೂರು ಕೆಳಗಡೆ ಬಿಟ್ಟರೆ ಸೈಕಾಲಜಿಕಲ್ ನಂಬರ್ ಹದಿಮೂರು ಸಾವಿರ ಹತ್ರ ಹೋಗಬಹುದು ಅಂತ ಡಿಸ್ಕಷನ್ ಮಾಡಿದ್ವಿ. ಎನಿವೆ ಈಗ ನೆಕ್ಸ್ಟ್ ಡೇ ಆಂಗಲ್ ಅಲ್ಲಿ ಸ್ವಿಚ್ ಹಾಕೋಣ. ಸೊ ಡೇ ಆಂಗಲ್ ಸ್ವಿಚ್ ಮಾಡಿದ್ಮೇಲೆ ಮಾರ್ಕೆಟ್ ಏನ್ ಕಾಣುತ್ತೆ? ಫಸ್ಟ್ ಏನ್ ಕೆಲಸ ಮಾಡ್ತೀರಿ, ಹದಿಮೂರು ಸಾವಿರ ಲೆವೆಲ್ ನ ಮಾರ್ಕ್ ಮಾಡಿಟ್ಕೊಳ್ಳಿ. That is all important level support ಅಂತೇಳಿ.
Okay, done. ಇದಾದ್ಮೇಲೆ ಒಂದು ಟ್ರೆಂಡ್ ಲೈನ್ ಸಪೋರ್ಟ್ ಅನ್ನು ಡ್ರಾ ಮಾಡೋಣ using the parallel channel. So let's do here here ನೋಡ್ಕೊಳ್ತೀರಿ, ಒಂದು ಎರಡು ಮೂರು, ಕರೆಕ್ಟ್. ಸೊ ಈಗ ಇದನ್ನೇ ಸೇಮ್ ಈಗ ನಮ್ಮ ಎಲ್ಲದು ಏನ್ ಮಾಡಿ ಸಪೋರ್ಟ್ ರೆಸಿಸ್ಟೆನ್ಸ್ ನ ಹೈಯರ್ ಟೈಮ್ ಫ್ರೇಮ್ ಮಾರ್ಕ್ ಮಾಡ್ಕೊಂಡ್ವಿ. ಒನ್ ಅವರ್ ಅಲ್ಲಿ ಸ್ವಿಚ್ ಮಾಡ್ಕೊಂಡ್ಬಿಟ್ಟು ಈಗ ಪ್ಲಾನ್ ಆಫ್ ಆಕ್ಷನ್ ಶುರು ಮಾಡ್ತೀವಿ. ಸೊ ಮಾರ್ಕೆಟ್ ನಲ್ಲಿ ಇನ್ ಕೇಸ್ ನೀವು ಫ್ಲಾಟ್ ಆಗಿ ಓಪನ್ ಆದ್ರೆ ಎಕ್ಸ್ಪೆಕ್ಟೇಷನ್ ಮಾಡೋದು ಸೊ ಹದಿಮೂರು ಸಾವಿರ ಹತ್ರ ಒಂದು ಸಪೋರ್ಟ್ ಇದೆ. ಸೊ ಹಾರಿಜೆಂಟಲ್ ಆಯ್ತು, ಅದ್ರ ಜೊತೆಗೆ ಟ್ರೆಂಡ್ ಲೈನ್ ಸಪೋರ್ಟ್ ಕೂಡ ಇರೋದ್ರಿಂದ ಎಕ್ಸ್ಪೆಕ್ಟೇಷನ್ is like this. ಇಲ್ಲ ಫೇಲ್ ಆಗತ್ತಪ್ಪ ಅಂದ್ರೆ ಹದಿಮೂರು ಸಾವಿರದ ಕೆಳಗಡೆ ಲೋವರ್ ಹೈ ಸ್ಟ್ರಕ್ಚರ್ ಆದ್ರೆ ನಿಮ್ಮ ಫಸ್ಟ್ ಟಾರ್ಗೆಟ್ ಕಾಣ್ತಾ ಇರೋದು ಹನ್ನೆರಡು ಸಾವಿರದ ಏಳ್ನೂರ ಹತ್ರ ಇದೆ. ಓಕೆ, ದೊಡ್ಡ ಮೊಮೆಂಟಮ್ ನಾನು ಸ್ವಿಂಗ್ ಆಂಗಲ್ ಇಂದ ಥಿಂಕ್ ಮಾಡ್ತಾ ಇದ್ದೀನಿ. ಅದರ್ವೈಸ್ ಮಾರ್ಕೆಟ್ ನಿಮಗೆ ಮೊಮೆಂಟಮ್ ಸ್ಲೋ ಮಾಡ್ಬೋದು intraday perspective. Next is twelve thousand five hundred also. So market ಈಗ ಸದ್ಯದ ಮಟ್ಟಿಗೆ ಇರುವ ಜಾಗ either make or break. Okay, so take a position accordingly. So stock selections ನ ಡಿಸ್ಕಷನ್ ಮಾಡೋಣ. ಇಂಪಾರ್ಟೆಂಟ್ ಸ್ಟಾಕ್ಗಳು ಯಾವ ಇದೆ ಟ್ರೇಡ್ ಮಾಡ್ಲಿಕ್ಕೆ ನಮಗೆ ಡೇ ಆಂಗಲ್ ಸ್ವಿಚ್ ಮಾಡ್ಕೋತೀನಿ, so you can understand better here. So Adani Entertainment ಏನಾಗ್ತಾ ಇದೆ, ಮೊನ್ನೆ ಏನ್ ಡಿಸ್ಕಷನ್ ಮಾಡಿದ್ವಿ, ಹೋಗಿ ಚೆಕ್ಔಟ್ ಮಾಡ್ಕೊಳ್ತೀರಿ. ಎಸ್, ಮಾರ್ಕೆಟ್ ಏನಾದರೂ ಈ ಲೆವೆಲ್ ಲುಕ್ here ಎರಡು ಸಾವಿರದ ಐದುನೂರ ಎಪ್ಪತ್ತು ಲೆವೆಲ್ ನ ಬ್ರೇಕ್ ಡೌನ್ ಆದ್ರೆ ಎರಡು ಸಾವಿರದ ಐದುನೂರ ಇಪ್ಪತ್ತರವರೆಗೂ ಬರೋಬ್ಬರಿ ಡಿಸ್ಕಷನ್ ಮಾಡಿದ್ವಿ. ಬರೋಬ್ಬರಿ ಒಂದು ಇಪ್ಪತ್ತು ರೂಪಾಯಿ ಕಮ್ಮಿ ಆಗಿದೆ. ಇನ್ನೂ ಮಾರ್ಕೆಟ್ ನಲ್ಲಿ ಕಂಟಿನ್ಯೂಷನ್ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು till this trend line support two five two four level. Asian Paint ನೋಡ್ಕೋತೀರಿ, ಮೊನ್ನೆ ಇವನ್ ಟೆಲಿ ಇವನ್ ಕ್ವೆಶನ್ಸ್ ಕೂಡ ಆಗಿದ್ದು ಟೆಲಿಗ್ರಾಮ್ ಅಲ್ಲಿ ಇದನ್ನ. ಸೊ ನೋಡ್ಕೋತೀರಿ, ಮಾರ್ಕೆಟ್ ಈಗ ಏನ್ ಮಾಡಿದೆ, ವಾಪಸ್ ಈ ಅರ್ಲಿಯರ್ ಲೆವೆಲ್ ರಿಜೆಕ್ಷನ್ ನ ರೀಕ್ಲೇಮ್ ಮಾಡ್ಕೊಂಡಿದ್ದಾನೆ. ಸೆಲ್ಲಿಂಗ್ ಕಡೆ ಮಾರ್ಕೆಟ್ ವಾಲಿದೆ ಅಂಡ್ ನೋಡ್ಕೋತೀರಿ ಯಾವ ರೀತಿ ಡ್ರ್ಯಾಗ್ ಆಗಿದೆ. ಇವನ್ ಇದನ್ನ ಒನ್ ಅವರ್ ಆಂಗಲ್ ಇಂದ ಸ್ವಿಚ್ ಔಟ್ ಮಾಡ್ಕೊಂಡ್ರು ಕೂಡ ನೀವು ಈಸಿಲಿ ಗೊತ್ತಾಗುತ್ತೆ ಟ್ರೆಂಡ್ ಬ್ರೇಕ್ ಡೌನ್ ಆಗಿದ್ದು ಅಂಡ್ ಈವನ್ ಸ್ಟ್ರಕ್ಚರ್ ಕೂಡ ಲೋವರ್ ಹೈ ಸ್ಟ್ರಕ್ಚರ್ ಕೂಡ. This is trend break down. So ಈಗ ನಮಗೇನ್ ಬೇಕಾಗಿದೆ, ಪ್ರತಿಯೊಂದು ಪುಲ್ ಬ್ಯಾಕ್ ನಲ್ಲಿ ಸೆಲ್ಲಿಂಗ್ ನ ತಗೊಳ್ಳೋದು, ಕರೆಕ್ಟ್? ನೋಡ್ಕೊಳ್ತೀರಿ, this is pull back selling again, ಮತ್ತೆ ಈ ರೀತಿ ಪುಲ್ ಬ್ಯಾಕ್ ಬಂತಪ್ಪ ಸೆಲ್ಲಿಂಗ್, ಇದೇ ರೀತಿ ಮಾರ್ಕೆಟ್ ಕಂಟಿನ್ಯೂ ಆಗುತ್ತೆ, correct? So Asian Paint is for sell on rise structure ಇದೆ. ಅನ್ಲೆಸ್ ಮಾರ್ಕೆಟ್ ಎರಡ್ ಸಾವಿರದ ನಾಲ್ಕುನೂರ ತೊಂಬತ್ಮೂರು ಅಥವಾ ಎರಡೂವರೆ ಸಾವಿರ ಮೇಲೆ ಹೋಲ್ಡ್ ಮಾಡೋ ಚಾನ್ಸಸ್ ಕೂಡ ಕಮ್ಮಿ ಇದೆ, ಮೇಲ್ಗಡೆ ಹೋಗ್ತದೆ ಅನ್ಲಿಕ್ಕೆ. ಗ್ರಾಸಿಮ್ ಏನ್ ಡಿಸ್ಕಷನ್ ಮಾಡಿದ್ವಿ ಅನ್ನೋದು ಕೂಡ ಹೋಗಿ ಚೆಕ್ಔಟ್ ಮಾಡ್ಕೋತೀರಿ. ಮೊನ್ನೆ ಲೋವರ್ ಹೈ ಸ್ಟ್ರಕ್ಚರ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ, ಮಾರ್ಕೆಟ್ ಇನ್ ಕೇಸ್ ಲೋ ಆದ್ರೆ ಕಂಟಿನ್ಯೂಷನ್ ಆಗೋದ್ ಬಗ್ಗೆ. ಸದ್ ಮಟ್ಟಿಗೆ ಮಾರ್ಕೆಟ್ ಏಳು ಸಾವಿರ ಎರಡು ಸಾವಿರದ ಏಳ್ನೂರ ಅರವತ್ತೆರಡಕ್ಕಿದೆ. ಸೊ ಲೋ ಬ್ರೇಕ್ ಆದ್ರೆ ಇದೇ ಸ್ವಿಂಗ್ ಆಂಗಲ್ ನ ಕಂಟಿನ್ಯೂ ಮಾಡ್ತಾ ಮಾಡ್ತಾ ಎರಡ್ ಸಾವಿರದ ಏಳ್ನೂರ ಇಪ್ಪತ್ತು ಅಥವಾ ಎರಡ್ ಸಾವಿರದ ಏಳ್ನೂರವರೆಗೂ ಮಾರ್ಕೆಟ್ ಸ್ಲಿಪ್ ಆಗುವ ಹೆವಿ ಚಾನ್ಸ್ ಇದೆ. ಅದನ್ನ ಕಾಲ್ ಸೆಲ್ಲಿಂಗ್ ಇಂದ ಕೂಡ ನೀವು ಇದನ್ನ ಪೊಸಿಷನ್ ತಗೊಂಡ್ರೆ ಈಸಿಲಿ ಒಂದು ಮಂತ್ಲಿ ಇನ್ಕಮ್ ಅಂತೂ ಕ್ರಿಯೇಟ್ ಆಗತ್ತೆ.
Okay, D L F ನೋಡ್ಕೋತೀರಿ. ಇಂಪಾರ್ಟೆಂಟ್ ಏನಪ್ಪ ಇದ್ರೊಳಗಡೆ? ಸೊ ಒಂದು ನಿಮಗೆ ಸಿಮೆಟ್ರಿಕ್ ಟ್ರಯಾಂಗಲ್ ಬ್ರೇಕ್ ಡೌನ್ ಕಾಣ್ತಾ, ಅದ್ರ ಜೊತೆಗೆ ಇಂಪಾರ್ಟೆಂಟ್ ಲೆವೆಲ್ ಸಪೋರ್ಟ್ ಆಗಿತ್ತಪ್ಪ, ಅದನ್ನ ನೀವು ಮಾರ್ಕ್ ಮಾಡ್ಕೋತೀರಿ. This one exactly break down ಕಾಣ್ತಾ ಇದೆ. ಅದ್ರ ಕೆಳಗಡೆ ಕ್ಲೋಸ್ ಕೂಡ ಆಗಿದ್ದು, ಮಾರ್ಕೆಟ್ ಈಗ ಡೌನ್ ಟರ್ನ್ ಆಗಿದೆ ಅಂತ ಕನ್ಫರ್ಮ್ ಆಯ್ತು. ಸೊ ಲೋ ಬ್ರೇಕ್ ಆಗ್ತಾ ಇದೆ, ನೀವೇನ್ ಮಾಡ್ತೀವಿ, ಈ ಎಲ್ಲ ಸ್ವಿಂಗ್ ಗಳನ್ನ ಟಾರ್ಗೆಟ್ ಮಾಡ್ಬೋದು. That is about seven sixty almost here. So let's see, market D L F ನಲ್ಲಿ ಈ ರ್ಯಾಲಿ ಡೌನ್ ಸೈಡ್ ಕಂಟಿನ್ಯೂ ಆಗುತ್ತೆ ಅಂದ್ರೆ ಪೊಸಿಷನ್ ಈಸಿ ಇದೆ ಟ್ರೇಡ್ ತಗೊಳಕ್ಕೆ. So what about Britannia? Let's see Britannia ಏನೆಲ್ಲ ಆಗ್ಬೋದು. ಸೊ ಇದನ್ನ ಡೇ ಆಂಗಲ್ ಸ್ವಿಚ್ ಮಾಡಿದ್ಮೇಲೆ ನಾವು ಫ್ರೆಶ್ ಆಗಿ ಸಪೋರ್ಟ್ ರೆಸಿಸ್ಟೆನ್ಸ್ ಗಳನ್ನ ಮಾರ್ಕ್ ಮಾಡ್ತೀವಿ. ಪ್ಯಾರಲಲ್ ಚಾನಲ್ ತಗೋತೀರಿ, ನೋಡ್ತೀರಿ ಮಾರ್ಕೆಟ್ ಏನಾಗಿದೆ ಸರ್. ಮೇನ್ ಕೋರ್ ಸಪೋರ್ಟ್ ಇಲ್ಲಿದೆ ಅಂಡ್ ಅಲ್ಟಿಮೇಟ್ ಲೆವೆಲ್ ಸಪೋರ್ಟ್ಸ್ ಕೂಡ ಇಲ್ಲಿ ಡ್ರಾ ಮಾಡೋಣ. That is here, breakout ಆದ ಜಾಗ, that is this. So ಈಗ ಮಾರ್ಕೆಟ್ ನಲ್ಲಿ ನಮ್ಗೆ ಕಾಣೋದೇನು ಸರ್, ಐದರ್ ಮಾರ್ಕೆಟ್ ಇಲ್ಲಿ ಹೋಲ್ಡ್ ಮಾಡುವ ಹೆವಿ ಸಾಧ್ಯತೆನೇ ಇದೆ ಐದು ಸಾವಿರದ ಏಳ್ನೂರು. ಓಕೆ, ಅದ್ರ ಜೊತೆಗೆ ಹೋಲ್ಡ್ ಮಾಡೋದು ಎಷ್ಟು ದೂರ ಹೋಗ್ಬೋದಪ್ಪ ಅಂದ್ರೆ ಡೆಫಿನೆಟ್ಲಿ ನೋಡ್ಕೋತೀರಿ, that is this levels. So ಐದು ಸಾವಿರದ ಒಂಬತ್ನೂರವರೆಗೂ ಹೋಗೋ ಚಾನ್ಸಸ್ ಇದೆ. ಫೇಲ್ ಆದ್ರೆ ನಮ್ಗೆ ಕಣ್ಣಿಗೆ ಕಾಣುತ್ತೆ ಐದು ಸಾವಿರದ ಏಳ್ನೂರು ಕೆಳಗಡೆ ಹೋದ್ರೆ momentum highly expected till five thousand five hundred next level important level support. ಈ ರೀತಿ ಡ್ರಾ ಮಾಡ್ತೀರಿ, ಟ್ರೇಡ್ಗಳನ್ನ ತಗೊಳ್ತೀರಿ ಇಂಟ್ರಾಡೇ ಪರ್ಸ್ಪೆಕ್ಟಿವ್ ಅಥವಾ ಸ್ವಿಂಗ್ ಆಂಗಲ್ ಇಂದ ಕೂಡ ನಿಮ್ಗೆ ಈ ಪಾಯಿಂಟ್ ಆಫ್ ವ್ಯೂ ಈಸಿ ಇದೆ. ಸೊ ಟಿ ಸಿ ಎಸ್ ನಲ್ಲಿ ನೀವು ರಿಸಲ್ಟ್ ಚೆನ್ನಾಗಿ ಬಂದಿದೆ, ಪ್ರಾಫಿಟ್ ಬಂದಿದೆ, ಸೊ ಯಾಕೆ ಮಾರ್ಕೆಟ್ ಕೆಳಗಡೆ ಹೋಗ್ಬೋದು ಅಂತ ಅನ್ಕೊಳ್ತಿದ್ರಿ. ಸೊ ಅದ್ರ ಕಾಂಟ್ರಾಕ್ಟ್ ವ್ಯಾಲ್ಯೂ ಬಗ್ಗೆ ನಾನು ಡಿಸ್ಕಷನ್ ಮಾಡಿದ್ದೀನಿ. ಸೊ ಕಾಂಟ್ರಾಕ್ಟ್ ವ್ಯಾಲ್ಯೂ ಬರ ಬರ್ತಾ ಕಡಿಮೆನೂ ಆಗ್ತಾ ಇದೆ and there is a pressure also. ನೋಡ್ಕೊಳ್ತೀರಿ, ಕಾಮನ್ ಅಲ್ಲ ಸರ್, ಇದು break down was with gap down ಆಗಿದ್ದು ಅಂಡ್ ಮಾರ್ಕೆಟ್ ನಲ್ಲಿ ಹೆವಿ ವಾಲ್ಯೂಮ್ ಸೆಲ್ಲಿಂಗ್ ಆಗಿದೆ. So in case low break ಆಗಿ ಕಂಟಿನ್ಯೂ ಆಗ್ತಾ ಇದ್ರೆ we expect market to go even three thousand two hundred also in the coming days. So ನಾಳೆನೂ ಹೋಗ್ಬೋದು ಮಾರ್ಕೆಟ್ ಈ ರೀತಿ ನೆಗೆಟಿವ್ನೆಸ್ ನಲ್ಲಿ. ನೋಡೋಣ ಏನಾಗತ್ತೆ ಅಂತೇಳಿ. ಭಾರತಿ ಏರ್ಟೆಲ್ ನಲ್ಲಿ ಡಿಸ್ಕಷನ್ ಏನ್ ಮಾಡಿದ್ವಿ ಸರ್, ಲೋ ಬ್ರೇಕ್ ಆದ್ರೆ ಕಂಟಿನ್ಯೂಷನ್ ಡೌನ್ ಸೈಡ್ ಹೋಗೋದ್ ಬಗ್ಗೆ because of Starlink problem ಅಂತೇಳಿ. ಸೊ ಹತ್ತೊಂಬತ್ ನೂರ ಇಪ್ಪತ್ತಕ್ಕೆ ಬಂದು ನಿಂತ್ಕೊಂಡಿದೆ ಅರ್ಲಿಯರ್ ಲೆವೆಲ್ ಆಫ್ ಬ್ರೇಕ್ಔಟ್ಸ್ ಜಾಗಕ್ಕೆ. ಸೊ ನೋಡೋಣ ಮಾರ್ಕೆಟ್ ಏನ್ ಮಾಡ್ಬೋದು ಈ ಜಾಗದಲ್ಲಿ ಅಂತೇಳಿ. ಸೊ ಐದರ್ ಮಾರ್ಕೆಟ್ ಈಗ ಇಲ್ಲಿಂದ ಟೈಮ್ ಪಾಸ್ ಮಾಡಬಹುದು, ಅದರ ಲೈಕ್ ಡಬ್ಲ್ಯೂ ಪ್ಯಾಟರ್ನು ಅಥವಾ ಲೈಕ್ ಬೈಯಿಂಗ್ ಸ್ಟ್ರಕ್ಚರ್ ಕ್ರಿಯೇಟ್ ಮಾಡ್ಬೋದು. ಫೇಲ್ ಆದ್ರೆ below nineteen hundred round number psychology mark ಮಾಡ್ಕೋತೀರಿ. Down side is continue and ಈ ಬಾಕ್ಸ್ ನಿಮಗೆ ಈವನ್ ಹದಿನೆಂಟು ನೂರವರೆಗೂ ಕರ್ಕೊಂಡು ಬರುವ ಚಾನ್ಸಸ್ ಹೆವಿ ಇದೆ. So it's a bearishness. So Apollo Hospital ನೋಡ್ಕೋತೀರಿ, ಇಂಪಾರ್ಟೆಂಟ್. ನಾವು ಮೊನ್ನೆ ಡಿಸ್ಕಷನ್ ಏನ್ ಮಾಡಿದ್ವಪ್ಪ ಅಂದ್ರೆ, ಸೊ ಎರಡು ಏಳು ಸಾವಿರದ ಮುನ್ನೂರನ ಮಾರ್ಕೆಟ್ ಫೇಲ್ ಆದ್ರೆ ಏಳು ಸಾವಿರದ ಇನ್ನೂರು ಮಾರ್ಕೆಟ್ ಬಂದು ಆಗಿದೆ. ಈಗ ನೆಕ್ಸ್ಟ್ ಏನು? ಸೊ ಇಂಪಾರ್ಟೆಂಟ್ ಆಗಿ ಈಗ ಸ್ಟ್ರಕ್ಚರ್ಲಿ ಕೆಲವೊಂದು ಮಾಡಿಫಿಕೇಶನ್ಸ್ ಮಾಡ್ಕೋತೀರಿ. ಲುಕ್ here, trend line ನ ಸಪೋರ್ಟ್ ಡ್ರಾ ಮಾಡ್ಕೋತೀರಿ, that is this one. And market ನಲ್ಲಿ ಒಂದು ಪರ್ಫೆಕ್ಟ್ ಲೆವೆಲ್ ಸಪೋರ್ಟ್ ಇದೆ.
ಐದರ್ ಮಾರ್ಕೆಟ್ ಫೇಲ್ ಆದರೆ ಮೊಮೆಂಟಮ್ ಡೌನ್ ಸೈಡ್, ಹೋಲ್ಡ್ ಮಾಡಿದ್ರೆ side ways to up side. So hold ಮಾಡಿ ಮಾಡಿದ್ರೆ ಸೈಡ್ ವೇಸ್ ಟು ಅಪ್ ಸೈಡ್ ಆಗುತ್ತೆ ಅಂದ್ರೆ ಸ್ಟ್ರಾಂಗಲ್ ಮಾಡ್ಕೋತೀರಿ. ಫೇಲ್ ಆದರೆ ಬಿಲೋ ಏಳು ಸಾವಿರದ ಒಂದು ನೂರು ಕರೆಕ್ಟಾಗಿ ನೋಡ್ಬೇಕಂದ್ರೆ, because earlier level reject support rejection ಆಗಿ ಸಪೋರ್ಟ್ ಆಗಿತ್ತಲ್ಲ, ಮತ್ತೆ ಸಪೋರ್ಟ್ ಫೇಲ್ ಆದರೆ ಕಂಟಿನ್ಯೂಷನ್ ಆಗಿ ಹೋಗೋದು ಏಳು ಸಾವಿರ ಅಂಡ್ ಆರು ಸಾವಿರದ ಎಂಟುನೂರು ಕೂಡ ಸ್ವಿಂಗ್ ಟ್ರೇಡಿಂಗ್ ಆಗ್ಲಿಂದ, because market already negative turn out ತಗೊಂಡಿದೆ. ಓಕೆ, ಇದ್ರ ಜೊತೆಗೆ ನೆಕ್ಸ್ಟ್ ವೀಕ್ ಈಗ ಏನೇನು ಬರ್ತಾ ಇದೆ ಅಂತ ನೋಡ್ಕೊಳಿಕ್ ಹೋದ್ರೆ sir, first of all C P I inflation data ಬರ್ತಾ ಇದೆ. ಓಕೆ, ಬಹಳ ಇಂಪಾರ್ಟೆಂಟು. ಇನ್ ಇದ್ರ ಬೇಸಿಸ್ ಮೇಲೆ ಆರ್ ಬಿ ಐ ಏನ್ ಮಾಡುತ್ತಪ್ಪ, ಇಂಟ್ರೆಸ್ಟ್ ರೇಟ್ನ ಹೆಚ್ಚು ಕಮ್ಮಿ ಮಾಡೋದ್ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇರುತ್ತೆ. ಅಂಡ್ ಮಂಗಳವಾರ G D P data of China, obviously metal stocks ಮೇಲೆ ಇಫೆಕ್ಟ್ ಇರುತ್ತೆ. ಅಂಡ್ ಬೇರೆ ಬೇರೆ ದೇಶಗಳದ್ದು C P I inflation data ಬರ್ತಾ ಇದೆ. ಸೊ ಈ ವಾರ ಮಾರ್ಕೆಟ್ ಫುಲ್ಲಿ ಬಿಸಿ ಆಗಿರುತ್ತೆ ಅಂಡ್ ಆಕ್ಟಿವ್ಲಿ ವರ್ಕೌಟ್ಸ್ ನ ಸಿಕ್ಕೇ ಸಿಗುತ್ತೆ ಅಂತ ತಿಳ್ಕೊತೀನಿ. ಓಕೆ, ಅಂಡ್ ಮೊನ್ನೆ ಮಾರ್ಕೆಟ್ ನಮ್ಮ ಮಾರ್ಕೆಟ್ಗಳು ಕ್ಲೋಸ್ ಆದಾಗ ನೋಡ್ಕೊಳ್ತೀರಿ, ಎ ಡಿ ಆರ್ಗಳು ಫ್ಲಾಟ್ ಟು ಆಂಗಲ್ ಇಂದ ಕ್ಲೋಸ್ ಆಗಿದೆ. ಇನ್ಫೋಸಿಸ್, ವಿಪ್ರೋ, ಐಸಿಸ್ ಬ್ಯಾಂಕ್ ಆಗಲಿ, ರೆಡ್ಡೀಸ್ ಆಗಲಿ, ಅಂಡ್ ಸ್ಪೆಷಲ್ ರೆಡ್ಡೀಸ್ ಆಗಲಿ and H D F C bank like ನೆಗೆಟಿವ್ನೇ ಇದೆ, ಮೋರ್ ನೆಗೆಟಿವ್ ಟೈಪ್. ಸೊ ನೋಡೋಣ ಮಾರ್ಕೆಟ್ ನಾಳೆ ಏನಾಗ್ಬೋದು ಅಂತ ಹೇಳಿ ಗಿಫ್ಟ್ ನಿಫ್ಟಿನಲ್ಲಿ. ಓಕೆ, ಗಿಫ್ಟ್ ನಿಫ್ಟಿನ ಹೋಗಿ ಚೆಕ್ಔಟ್ ಮಾಡ್ತೀರಿ ಮುಂಜಾನೆ ಆರೂವರೆ ಸುಮಾರು. ಸೊ ಅದ್ರದ್ದು ಓಪನಿಂಗ್ ಏನಾದರೂ ನೆಗೆಟಿವ್ ಆಗಿದ್ರೆ ಅಲ್ಟಿಮೇಟ್ಲಿ ಮಾರ್ಕೆಟ್ ಗ್ಯಾಪ್ ಡೌನ್ ಆಗುತ್ತೆ ನಿಫ್ಟಿ ನಮ್ಮ ಮಾರ್ಕೆಟ್ನಲ್ಲಿ. ಇಲ್ಲ ಪಾಸಿಟಿವ್ ಅಲ್ಲಿ ಆಗಿತ್ತಪ್ಪ ಅಂದ್ರೆ ಫ್ಲಾಟ್ ಎಕ್ಸ್ಪೆಕ್ಟೇಷನ್ ಮಾಡ್ಕೊಳ್ಳಿ, because market already ಬಿದ್ದೋಗಿದೆ, side ways to up side ಅಂತ ಎಕ್ಸ್ಪೆಕ್ಟೇಷನ್ ಮಾಡ್ಕೋತೀರಿ. ಓಕೆ, ಆಸ್ ಆಫ್ ನಾವು ನಾವೇನ್ ಮಾಡಿದ್ವಪ್ಪ, Nifty, bank Nifty, fin Nifty, mid cap Nifty and ಕೆಲವು ಇಂಟ್ರಾಡೇ ಸ್ಟಾಕ್ಸ್ಗಳ ಬಗ್ಗೆ ಕೂಡ ಡಿಸ್ಕಷನ್ ಮಾಡಿದೀವಿ. ಚೇಂಜಸ್ ಡೆಫಿನೆಟ್ಲಿ ಇರುತ್ತೆ, ಇದ್ರೆ ನಾನು ಅದನ್ನ ಟೆಲಿಗ್ರಾಮ್ ಅಲ್ಲಿ ಅಪ್ಡೇಟ್ ಮಾಡ್ತೀನಿ. ನಿಮಗೆ ಡೌಟ್ಸ್ ಇದ್ರೆ anything about the stock market, about the stock market, not a personal, okay, stock market ಇದ್ರೆ ನೀವು ಕ್ವೆಶನ್ ಟೆಲಿಗ್ರಾಮ್ ಅಲ್ಲಿ ಅಥವಾ Watsup ಮೂಲಕ ಅಥವಾ ಯೂಟ್ಯೂಬ್ ಕಮೆಂಟ್ ಅಲ್ಲಿ ಹಾಕಿ, we will discuss it very clearly. Video ಇಷ್ಟ ಅಂದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.